ಬೆಡ್ರೂಮ್ ಫೋಟೋವನ್ನು ಹಂಚಿಕೊಂಡ ಬಿಗ್ ಬಾಸ್ ಸೀಸನ್ ಹತ್ತರ ಬೆಡಗಿ namratha gowda. ಬಿಗ್ ಬಾಸ್ ಖ್ಯಾತಿಯ namratha gowda ಇದೀಗ ಬೆಡ್ರೂಮ್ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಇದರಲ್ಲಿ ಸಖತ್ ಹಾಟ್ ಆಗಿ ಕಾಣಿಸಿಕೊಂಡಿರುವ namratha ಫೋಟೋಗೆ ನೆಟ್ಟಿಗರಿಂದ ಬಗೆ ಬಗೆಯ ಕಮೆಂಟ್ಗಳು ಕೂಡ ಹರಿದು ಬರುತ್ತಿದೆ. ಸದಾ ಒಂದಲ್ಲ ಒಂದು ಫೋಟೋ ಶೂಟ್ ಮಾಡುವ ಮೂಲಕ ಸದ್ದು ಮಾಡುತ್ತಲೇ ಇರುತ್ತಾರೆ. ಮತ್ತೆ ಹೊಸ ಫೋಟೋ ಶೂಟ್ ಮಾಡಿಸಿ ಈಗ ಸಖತ್ ವೈರಲ್ ಆಗುತ್ತಿದ್ದಾರೆ. ರೆಡ್ ಕಲರ್ ಲಾಂಗ್ ಡ್ರೆಸ್ನಲ್ಲಿ ನಟಿ ಸಖತ್ ಹಾಟ್ ಆಗಿ ಕಾಣಿಸಿಕೊಂಡಿದ್ದು, ಬೆಡ್ ಮೇಲೆ ಮಲಗಿ ಸಖತ್ ಹಾಟ್ ಪೋಸ್ ಅನ್ನು ಕೊಟ್ಟಿದ್ದಾರೆ. ಇನ್ನು ವಿವಿಧ ಭಂಗಿಯಲ್ಲಿ ನಟಿ ಕ್ಯಾಮೆರಾಗೆ ಪೋಸ್ ಅನ್ನು ಕೂಡ ನೀಡಿದ್ದಾರೆ. namratha gowda ಅವರ ಹೊಸ ಫೋಟೋ ನೋಡುತ್ತಿದ್ದಂತೆ ಪಡ್ಡೆ ಹುಡುಗರಿಂದ ಬಗೆ ಬಗೆಯ ಕಮೆಂಟ್ಗಳು ಹರಿದು ಬಂದಿದೆ. ಬ್ಯೂಟಿಫುಲ್, ಹಾಟ್, ಬೋಲ್ಡ್, ಸೆಕ್ಸಿ ಹೀಗೆ ಕಮೆಂಟ್ ಮಾಡುವ ಮೂಲಕ ಮೆಚ್ಚುಗೆಯನ್ನು ಸೂಚಿಸಿದ್ದಾರೆ. ಇನ್ನು ನಿಮಗೆ ಬಾಯ್ ಫ್ರೆಂಡ್ ಇದ್ದಾರಾ ಎಂದು ಕೂಡ ಕೆಲವರು ಕಮೆಂಟನ್ನು ಮಾಡಿದ್ದಾರೆ. ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಬಹುದು.